ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಹಾಗೂ ಕನ್ನಡ ಕ್ರಿಯಾ ಸಮಿತಿ ತುಮಕೂರು ಇವರ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಶಿರಾನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಆವರಣದಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕರಾದ ಟಿಬಿ ಜಯಚಂದ್ರ, ಕನ್ನಡಿಗರು ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ಪ್ರಪಂಚದ ಎಲ್ಲಾ ದೇಶಗಳಲ್ಲೂ ಸೇವೆ ಸಲ್ಲಿಸುತ್ತಿದ್ದಾರೆ, ಅದು ಹೆಮ್ಮೆಯ ವಿಷಯ. ಕರ್ನಾಟಕದ ಏಕೀಕರಣ ಸಮಿತಿಯಲ್ಲಿ ನಾವು ನೆನೆಸಲೇಬೇಕಾದ ವ್ಯಕ್ತಿ ದಿವಂಗತ ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರು. ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿ ಈಗಾಗಲೇ ಐವತ್ತು ವರ್ಷ ಕಳೆದಿದೆ ಎಂದು ತಿಳಿಸಿದರು.
ಇವತ್ತು ಕೇವಲ ದೇಶದ ಮಟ್ಟಕ್ಕಲ್ಲ, ನಮ್ಮ ತಂತ್ರಜ್ಞಾನದ ಮುಖೇನ ನಾವು ಇಡೀ ಪ್ರಪಂಚದಲ್ಲಿ ಮಿಂಚುವಂಥ ರೀತಿಯಲ್ಲಾಗಿದೆ. ಬಹುಶಃ ಯಾರಿಗಾದ್ರೂ ಕೂಡ ಅರ್ಥ ಆಗ್ಬೋದು. ನೀವು ಯಾರಾದ್ರೂ ಕೂಡ ಹೊರದೇಶಕ್ಕೆ ಹೋಗಿ ಹೋಗಿ ನೋಡಿದ್ರೆ, ಹೊರದೇಶಕ್ಕೆ ಹೋಗಿ ನೋಡಿದ್ರೆ ಎಲ್ಲೇ ಹೋದ್ರು ಕೂಡ ಯಾವುದೇ ಒಂದು ಕಂಪ್ನಿಗೆ ಹೋಗಿ, ಯಾವುದೇ ಒಂದು ಕಾರ್ಖಾನೆಗೆ ಹೋಗಿ, ಅಥವಾ ಯಾವುದೋ ಸಂಶೋಧನೆ ಆಗ್ತಾ ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ, ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರು ಕೂಡ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಕನ್ನಡಿಗರು. ಕನ್ನಡಿಗರು ಈ ಮಟ್ಟಕ್ಕೆ, ಪ್ರಪಂಚ ಮಟ್ಟಕ್ಕೆ ಬೆಳಿಬೇಕಾದಾಗಿದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಪೂರಕವಾಗಿರ್ತಕ್ಕಂಥದ್ದು ಶಿಕ್ಷಣಕ್ಕೆ ನಾವು ಕೊಟ್ಟಿರ್ತಕ್ಕಂಥ ಒತ್ತಡ. ಆ ಶಿಕ್ಷಣಕ್ಕೆ ಕೊಟ್ಟಂತ ಒತ್ತಡ ಹಿನ್ನೆಲೆಯಲ್ಲಿ ಇವತ್ತು ಇಂಜಿನಿಯರಿಂಗ್ ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳು ಆದಂಥ ಇದರಲ್ಲಿ ನಮ್ಮ ಮಕ್ಕಳೆಲ್ಲರೂ ಕೂಡ ಹೋಗಿ ಹೊರಗಡೆಗೆ ವಿದ್ಯಾಭ್ಯಾಸವನ್ನು ಮಾಡಿ ವಾಪಸ್ ಬರ್ತಾ ಇರ್ತಕ್ಕಂಥದ್ದನ್ನ ನಾನು ನೋಡ್ತಾ ಇರ್ತೇನೆ. ಇದು ಒಂದು ಬೆಂಗಳೂರು ಅಂತ ಹೇಳಿದ್ರೆ ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನದ ಅಂದರೆ ಇಡೀ ಪ್ರಪಂಚ ಮಟ್ಟಕ್ಕೆ ಹೋಲಿಸುವಂಥ ಮಟ್ಟಕ್ಕೆ ಇವತ್ತು ತಂತ್ರಜ್ಞಾನದಲ್ಲಿ ಮುಂದುವರೆದಿರ್ತಕ್ಕಂಥದ್ದು ಇವತ್ತು ಬೆಂಗಳೂರು, ಕರ್ನಾಟಕ ಅಂತಕ್ಕಂಥದ್ದು. ಅದರಲ್ಲಿ ಕನ್ನಡಿಗರು ಬಹಳ ಮುಖ್ಯ ಆಗ್ತಕ್ಕಂಥ ಕರ್ನಾಟಕವನ್ನಾಗಿ ಮಾಡಿದಂಥವ್ರು ಅಂದರೆ ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ ಏಕೀಕರಣ ಸಮಿತಿಯಲ್ಲಿ ಬಹಳಷ್ಟು ಜನ ಇದ್ದಾರೆ. ಅದ್ರ ಜೊತೆಗೆ ನಾವು ನೆನೆಸಲೇಬೇಕಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ದೇವರಾಜ ಅರಸರವರು. ದೇವರಾಜ ಅರಸರವರು ಕರ್ನಾಟಕ ಅಂತ ಹೇಳಿ ಹೆಸರು ಕೊಡುವಂಥ ಕೆಲಸವನ್ನ ಮಾಡಿ ಇಲ್ಲಿಗಾಗಲೇ ಐವತ್ತು ವರ್ಷ ಆಯಿತು, ಐವತ್ತು ವರ್ಷ ಆಯಿತು. ಹಾಗಾಗಿ ನಾವು ಕನ್ನಡಿಗರು ಅಂತಂತಂದ್ರೆ ನಾವೆಲ್ಲರೂ ಒಂದಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನಾವು ರಾಜ್ಯಕ್ಕೆ, ನಮ್ಮ ಮಕ್ಕಳಿಗೆ ಭವಿಷ್ಯವನ್ನು ರೂಪಿಸ್ತಕ್ಕಂಥ ರೀತಿಯಲ್ಲಿ ನಾವು ಹೋಗೋಣ ಅಂತಕ್ಕಂಥ ಪ್ರತಿಕ್ರಿಯೆಯನ್ನು ನಾವೆಲ್ಲರೂ ಕೂಡ ಈ ದಿನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಬಹುಶಃ ನಮಗೆ ಈಗ K S R T C ಇದೆ. ಈಗ ಬಂದ ತಕ್ಷಣ ನೋಡಿದೆ ನಾನು ಚಂದ್ರ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿಭಾಗೀಯ ನಿಯಂತ್ರಣ ಅಧಿಕಾರಿ ಎಸ್ ಚಂದ್ರಶೇಖರ್ ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಶಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಪಾಂಡುರಂಗಪ್ಪ, ನಿವೃತ್ತ ಪ್ರಾಂಶುಪಾಲರಾದ ವೇಣುಗೋಪಾಲ್, ವಿಭಾಗೀಯ ಸಂಚಾರಿ ಅಧಿಕಾರಿ ಮಂಜುನಾಥ್, ಕನ್ನಡ ಕ್ರಿಯಾ ಸಮಿತಿಯ ಕಾರ್ಯದರ್ಶಿ ಧರಣಿ ನೀಶ್, ಆಸಿಫ್ ಉಲ್ಲಾ, ಶರೀಫ್, ತೇಜಸ್, ಶ್ರೀರಂಗಪ್ಪ, ಶ್ರೀನಿವಾಸ್ ಎನ್, ಕನಕಲಕ್ಷ್ಮಿ, ಭೈರೇಶ್, ಚಿದಾನಂದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.